ಫೋನ್ ಮಾಡಿದ್ದೀನಿ, ಮಾತಾಡಮ್ಮ ಅವ್ರ ಹತ್ರ. ನಮಗೆ ಮದುವೆ ಇಷ್ಟ ಇಲ್ಲ, ಕ್ಯಾನ್ಸಲ್ ಮಾಡ್ತಾ ಇದೀವಿ ಅಂತೇಳಿ ಹೇಳು. ನೀವು ಮೋಸಗಾರರು, ನೀವು ಒಳ್ಳೆಯವರಲ್ಲ, ನಿನ್ನ ಮಗ ಡಾಕ್ಟ್ರಲ್ಲ ಎಂಥದಲ್ಲ ಅಂಬೋದು ನಮಗೆಲ್ಲ ವಿಷಯ ಗೊತ್ತಾಗೈತೆ. ಸುಮ್ಮನೆ ಮಾತಾಡಬೇಡ್ರಿ, ಏನು ಹೇಳ್ಬೇಡ್ರಿ. ನಮಗೆಲ್ಲ ವಿಷಯ ಗೊತ್ತಾದ್ಮೇಲೆ ನಾವು ಮಾತಾಡ್ತಾ ಇರೋದು. ಇವಾಗ ಸುಮ್ಮನೆ ಮಾತ್ಯಾಕೆ? ನಾವು ಕೊಡಲ್ಲ ನಮ್ಮ ಅಮ್ಮಣಿನ, ನಾವು ಬೇರೆ ಕಡೆಗೆಲ್ಲ ನಾವು ಕೊಟ್ಟು ಮಾಡ್ತೀವಿ, ಕೊಡಲ್ಲ, ಈ ಮದುವೆ ಕ್ಯಾನ್ಸಲ್ ಅಂತ ಹೇಳ್ಬಿಡು. ಮಕ್ಕೊಡ್ದಂಗೆ ಸುಮ್ಮನೆ ಆಗ್ತಾರೆ ಬಾಯಿ ಮುಚ್ಕೊಂಡವಾಗ. ನೋಡಯ್ಯಕ್ಕ, ಏಟ್ ಮೋಸ. ಥೋ, ಮೊದ್ಲಿನ ಕಾಲ್ದಂಗೆ ಹಿಂಗೆ ಮೋಸ ಇದ್ದಿದ್ರೆ ಹಂಗೆಲ್ಲ ಬಾಳ್ ಮಾಡೋಕ್ಕಾಗ್ತಿರ್ಲಿಲ್ಲ ಅಷ್ಟೊಂದು ಮಕ್ಳು ಮರಿ ಕಟ್ಕೊಂಡು. ಇವಾಗ ನೋಡಿ ಏಟ್ ಮೋಸ, ಈ ಪ್ರಪಂಚದಾಗೆ ಮೋಸನೇ ತುಂಬಿ ಒಳಡಾಡಿತೈತಿ. ಎಲ್ಲೋದ್ರು ಬರೀ ಇಂಥದೇನಿ. ಮೈಯೆಲ್ಲ ಎಚ್ಚರಿಕಿದ್ರೆ ಮಾತ್ರ ಕಣಮ್ಮೋ ಇವಾಗಿನ ಕಾಲದಾಗೆ. ಥೂ ಅಯ್ಯಪ್ಪ, ಅಲ್ಲ ನೋಡು ಎಂಥ ಕಾಲ ಬಂತು. ಅಯ್ಯಪ್ಪ, ಮೊದ್ಲಿಂದೆಲ್ಲ ನೆನೆಸ್ಕೊಂಡ್ರೆ ಮೊದ್ಲಿಂದ್ಗೂ ಇವಾಗಿನ್ಗೂ ಬಿಡುತ್ತೆ. ಅಲ್ಲ, ಮೊದಲೆಲ್ಲ ಒಡವೆಗಳೆಲ್ಲ ಇಸ್ಕೊಂಡು ಹೋಗೋರು ಆಯ್ಕೆಮರು, ಅವ್ರವ್ರದ್ದು ಅವ್ರ ಇಸ್ಕೊಂಡು ಹೋಗೋರು ಆಯ್ಕೆಮರು. ಇವಾಗ ನೋಡು, ಯಾರಿಗೊಂದು ಜೊತೆ ಕಿವಿ ಕಿಕ್ಕೆಮ್ಮ ಕೊಡಲ್ಲ. ಏ ಇವಾಗಲೂ ಹಂಗೆ ಮೋಸ ತುಂಬಿ ಶಾಂತಮ್ಮ. ಮೊದಲು ಜನ ಮರ್ಯಾದೆಗೆ ಹಂಚ್ಕೊಂಬರು, ಯಾರನ್ನ ಏನಂದರು ಊರಾಗ ದಡ್ಡರು ಸಣ್ಣರು ಅಂತ ಹೆದ್ರಿಕೆಮರಿ. ಇವಾಗ ಏನೋ ಪೊಲೀಸ್ನವ್ರಿಗೆ ಹೆದ್ರಿಕೆಮಲ್ಲ ಅಂತಾರಂತ ಜನ. ಮೊದಲು ಯಾತನ ಒಡವೆ ವಸ್ತ ಯಾರವ ಇಸ್ಕೊಂಡು ಹೋದ್ರು ಗೌರವ ತಂದು ಕೊಡ. ಇವಾಗ ಒಡವೆ ಬಂಗಾರ ಇಸ್ಕೊಂಡು ಹೋದ್ರೆ ಆಮೇಲೆ ನಕಲಿ ಒಡವೆ ಮಾಡಿಸ್ಕೊಂಬಂದು ತಂದು ಕೊಡ್ತಾರಂತ ಕಾಲ. ಯಾರನ್ನೂ ನಂಬಕ್ಕಾಗಲ್ಲ, ಅದಕ್ಕೆ ಇವಾಗ ಯಾರಿಗೂ ಯಾರಿಗೂ ಕೊಡಲ್ಲ. ಹೇಳಮ್ಮ, ಫೋನ್ ಮಾಡಿ ಹೇಳು ಸುಮ್ಮನೆ. ಫೋನ್ ಮಾಡಿ ಹೇಳ್ತೀನಿ. ಹಲೋ ಹಲೋ ಅಕ್ಕ. ಹ್ಞೂ ಹೇಳಮ್ಮ ಗೊಂಬಿಲಮ್ಮ, ಏನು ಮಾಡ್ತಾ ಇದ್ದೀರಾ? ಚೆನ್ನಾಗಿದ್ಯಾ? ಹಾಂ, ಆಯ್ತಾ ತಿಂಡಿ? ತಿಂಡಿ ತೀರ್ಥ ಇದೆಲ್ಲ ಏನು ಬೇಡ, ನಾವೆಲ್ಲ ತಿಂಡಿ ತೀರ್ಥ ಎಲ್ಲ ತಿನ್ಕೊಂಡು ಚೆನ್ನಾಗಿದ್ದೀವಿ. ನಾವೇನು ಹೆಂಗಿರ್ಬೇಕು ಅಂಬೋದು ನಮಗೆ ಗೊತ್ತೈತೆ. ನಮಗೆ ಯಾಕೆ ಈ ಮದುವೆ ಇಷ್ಟ ಇಲ್ಲ, ನಾವು ಕೊಡಲ್ಲ. ಮದುವೆ ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ. ಅಯ್ಯೋ ಯಾಕಮ್ಮ, ಏನಾಯ್ತು? ಯಾಕೆ ಇದ್ದಕ್ಕಿದ್ದಂಗೆ ಏನು ನೆನೆಸ್ಕೊಂಡೆ? ಯಾರೇನು ಹೇಳಿದ್ರಮ್ಮ? ಯಾಕಮ್ಮ ಗೊಂಬೆಲಮ್ಮ? ಕೊಡ್ತೀವಿ, ತುಂಬ ಇಷ್ಟ ಐತೆ ಅಂತೇಳಿ ಫೋನ್ ಮಾಡಿ ಹೇಳ್ದವ್ರು ನೀವು. ನೀವಾಗ ಯಾಕೆ ಈ ರೀತಿ ಹೇಳ್ತಾ ಇದ್ದೀರಾ? ಹಾಂ, ಅಲ್ಲ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ ಅಂತ ಗೊತ್ತಾಗ್ಲಿಲ್ಲ. ಎಲ್ಲ ಗೊತ್ತಾಗೈತೆ ಕಣಮ್ಮ ನಿನ್ನ ಮಗನ ಬಗ್ಗೆ. ನಿನ್ನ ಮಗ ಡಾಕ್ಟ್ರ್ ಅಲ್ಲ ಏನಲ್ಲ. ನೆಲನ ಸುಳ್ಳೇಳಿ ನೀನು ಮದುವೆ ಮಾಡ್ಕೊಂತ ಇರೋದು. ಓಹೋ, ಗೌರ್ಮೆಂಟ್ ಕೆಲಸದಾಗಿರೋ ಹುಡುಗಿ ದುಡ್ದಾಕ್ತಾಳೆ ಅಂತೇಳಿ ಯಾವಳ ಲೋಪರ್ ಮುಂಡೆ ಹೇಳಿದ್ಲು ಅಂತ ಲೋಪರ್ ಮುಂಡೆ ಮಾತು ಕೇಳ್ಕೊಂಡು ನೀನು ಇಲ್ಲಿ ಎಣ್ಣಿಗೆ ಬಂದಿದ್ಯಾ ಅನ್ನೋದು ಗೊತ್ತೈತಿ. ಹಾಂ, ಅದಕ್ಕೆ ಯಾರು ಹೇಳಿರು ಯಾರು ಹೇಳಿರು ಇಲ್ಲಿ ಎಣ್ಣೆ ಐತೆ ಅಂತೇಳಿ ಯಾರು ಹೇಳಿರು ಅಂತ ಹೇಳಿರು, ಅದಕ್ಕೆ ನೀನು ಹೇಳಂಗೆ ಇಲ್ಲ. ನಿನ್ನಂತಾಳ್ಗೆ ಕೊಟ್ರ ಆತಲ್ಲ ನಿಮ್ಮಂಥ ಮನೆಗೆ. ಇಂಥ ಹುಡುಗಿನ ನಿಮ್ಮಂಥ ಮನೆಗೆ ಕೊಟ್ಟು ಹುಡುಗಿ ಜೀವನ ಹಾಳು ಮಾಡ್ಬೇಕಾಗುತ್ತೆ. ಮದುವೆ ಆಗ್ದಂಗೆ ಹಂಗೆ ಇದ್ರು ಸಿಂತಕ್ಕಿಲ್ಲ, ನಿಮ್ಮಂಥವ್ರ ಮನೆಗೆ ಕೊಡಲ್ಲ. ಇಂಥ ಮೋಸ ಮಾಡಬಾರ್ದಮ್ಮ ಯಾರೇ ಆಗಲಿ. ಅಯ್ಯೋ ಅಕ್ಕ, ನಾವು ಆ ರೀತಿ ಎಲ್ಲ ಏನು ಇದನ್ನ ಮಾಡಿಲ್ವಲ್ಲ, ಯಾರು ಹೇಳಿದ್ ನಿಮಗೆ? ಅಯ್ಯೋ, ನೀವು ತಪ್ಪಾಗಿ ತಿಳ್ಕೊಬಿಟ್ಟಿದ್ದೀರಾ. ಹಾಂ, ಯಾರೋ ಇಲ್ಲದೆಲ್ಲನ ಹುಟ್ಟಿಸ್ಕೊಂಡು ಹೇಳಿದ್ದಾರೆ. ಜನ ಮೊದಲೇ ಸರಿ ಇಲ್ಲ. ಜನ ಸರಿ ಇಲ್ಲ ಅಕ್ಕ, ನೀವು ಸರಿ ಇಲ್ಲ.
ಇಲ್ಲಿ ನಮ್ಮೂರಾಗೆ ಒಬ್ಳು ರೀತಾ ಅಂಬ ಇದ್ದಾಳಲ್ಲ, ಅವಳ ಜೊತೆಗೆ ಸೇರ್ಕೊಂಡು ನೀವು ಈ ರೀತಿ ಎಲ್ಲ ಪ್ಲಾನ್ ಮಾಡಿರೋದಂತೇಳಿ ನಮಗೆಲ್ಲ ಗೊತ್ತಾಗೈತಿ. ಹ್ಞೂ ಮತ್ತೆ ಅಲ್ಲ, ನೀವು ಯಾರು ಹೇಳಿದ್ರು ಅಂತೇಳಿ ಯಾವಾಗ ಹೇಳಲಿಲ್ವೋ ಆವಾಗಲೇ ನನಗೆ ಅನುಮಾನ ಬಂತು. ಯಾರ ಕಡೆಯಿಂದ ಬಂದಿರ್ಬೇಕು ಇವರು, ಒಳ್ಳೆಯವ್ರ ಕಡೆಯಿಂದ ಬಂದವರು, ಕೆಟ್ಟವ್ರ ಕಡೆಯಿಂದ ಬಂದವರು, ನನಗೆ ಆವಾಗಲೇ ಅನುಮಾನ ಬಂತು. ಆದ್ರೂ ನಾವು ಏನೋ ಬಿಡು ಒಳ್ಳೆಯವರು ಅಂತ ನಾನು ತಿಳ್ಕೊಂಡಿದ್ದೀನಿ, ನಂಬಿದ್ವಿ, ತುಂಬ ನಂಬಿದ್ವಿ ನಿಮ್ಮನ್ನು. ಆದರೆ ಈ ರೀತಿ ಮೋಸ ಮಾಡ್ತೀರಂತ ಅನ್ಕೊಂಡಿರ್ಲಿಲ್ಲ. ಅಲ್ಲ, ಎಂಥ ಮೋಸ ಮಾಡ್ತಾ ಇದೀರಿ ನೋಡು. ಹಾಂ, ನಮ್ಮ ಮಗಳು ಡಾಕ್ಟ್ರ್ ಓದಿ ನಾವೇನೇನು ಪುಕ್ಸಟ್ಟೆ ಓದಿಸಿಲ್ಲ. ನಾವು ಕುರಿ ಕಾದು ನಮಗೇನೇನು ಬಿಟ್ಟಿ ದುಡ್ಡು ಸಿಕ್ಕಿರಲಿಲ್ಲ. ನಾವು ಕುರಿ ಕಾದು ಕಷ್ಟಪಟ್ಟು ನನ್ನ ಮಗಳನ್ನ ಓದಿಸಿರೋದು. ನಾಳೆ ಹೊತ್ನಾಗ ನಮಗೂ ನೋಡ್ಕೊಂತಾಳೆ, ನಮಗೂ ಆಗ್ತಾಳೆ ಕಷ್ಟ ಸುಖಕ್ಕೆ ಅಂತೇಳಿ ಕಷ್ಟಪಟ್ಟು ನನ್ನ ಮಗಳನ್ನ ನಾವು ಓದಿಸಿರೋದು. ನಿಮಗೆ ಮಾನ ಮರ್ಯಾದೆ ಇರೋರಾಗಿದ್ರೆ ಹಿಂಗೆ ಸುಳ್ಳು ಹೇಳ್ಕೊಂಬಂದು ನನ್ನ ಮನೆಗೆ ಎಂಟು ಕೇಳ್ಕೊಂಡು ಡಾಕ್ಟ್ರ್ ಆಗ್ಯವನೇ ನನ್ನ ಮಗ ಅಂತೇಳಿ ಸುಳ್ಳು ಹೇಳ್ತಿರ್ಲಿಲ್ಲ. ನಿಮಗೆ ಮಾನ ಮರ್ಯಾದೆ ಇದ್ದಿದ್ರೆ. ಮಾನ ಮರ್ಯಾದೆ ಇಲ್ಲದಕ್ಕೆ ಈ ರೀತಿ ಸುಳ್ಳು ಹೇಳ್ತಾ ಇರೋದು ನೀವು. ಈಗ ಸುಮ್ಮನೆ ಯಾಕಮ್ಮ, ನಮ್ಗೆ ಅಷ್ಟು ಹೇಳಿದ್ದು ಮಾತು ಮುಗಿಸು, ಅದೆಲ್ಲ ಬೇಡ. ಅವ್ರ ತಗ ನಾವೆಲ್ಲ ಕಷ್ಟಪಟ್ಟಿರೋದು, ನಾವು ಓದಿರೋದು, ಅವ್ರ ತಗೆಲ್ಲ ಏನು ಹೇಳ್ಬೇಕು ನಾವು? ನಮಗೆ ಈ ಮದುವೆ ಇಷ್ಟ ಇಲ್ಲ, ನಾವು ಕೊಡೋಕ್ಕಾಗಲ್ಲ, ಈ ಮದುವೆ ಕ್ಯಾನ್ಸಲ್ ಅಂತ ಹೇಳ್ಬಿಡು ಅಷ್ಟೇನೆ. ಅದೇ ಮತ್ತೆ ಅಷ್ಟು ಮಾತು ಹೇಳಮ್ಮ. ನಾನು ಹೇಳ್ದಂಗೆ ಅಷ್ಟು ಹೇಳು ಅಷ್ಟೇ. ಹೇಳಕ್ಕ, ನಾನೆಲ್ಲ ನಿನಗೆ ಕತೆ ಪುರಾಣ ಎಲ್ಲನ ಹೇಳ್ತಾ ಕುತ್ಕೊಂಬಕ್ಕಾಗಲ್ಲ. ಇವಾಗ ನಾನು ಹೇಳ್ತಾ ಇದ್ದೀನಿ, ನಮ್ಗೆ ಈ ಮದುವೆ ಇಷ್ಟ ಇಲ್ಲ, ನಾವು ಈ ಮದುವೆ ಕ್ಯಾನ್ಸಲ್ ಮಾಡ್ತಾ ಇದೀವಿ, ನಾವು ನಮ್ಮ ಹುಡ್ಗಿನ ಕೊಡೋದಿಲ್ಲ ಅಷ್ಟೇ. ಅಯ್ಯೋ ಅಯ್ಯೋ, ತಡಿಯಮ್ಮ ತಡಿಯಮ್ಮ, ಫೋನಿಗೆ ಬೇಡ, ಅದೇನು ಎತ್ತ ಅಂತೇಳಿ ಅದೇನು ಕಾರಣ ಹೇಳಿದಾರೆ, ನೀನು ಹಿಂಗೆ ಮಾತಾಡಿದ್ರೆ ಹೆಂಗಮ್ಮ? ಅಲ್ಲ ಈ ತಡಿಯಮ್ಮ ಮನುಷ್ಯಣ್ಣ, ಅಲ್ಲ ಇವಾಗ ಬತ್ತೀವಿ ತಡಿ, ನಾವೇ ಅಲ್ಲಿಗೆ ಬರ್ತೀವಿ, ಬರ್ರಿ ಬರ್ರಿ, ಬಂದ್ಮೇಲೆ ಗೊತ್ತಾಗುತ್ತೆ, ಬರ್ರಿ ಬರ್ತೀವಿ ಅಂದರು, ಅದಕ್ಕೆ ಬರ್ರಿ ಅಂತ ಹೇಳಿದ್ದೀನಿ. ಹ್ಞೂ, ಅಲ್ಲಿ ಪರ್ಮುಂದಕ್ಕೆ ಎಳ್ಕೊಂಡು ಹೋಗ್ಬೇಕು. ಈ ಲೋಪರ್ ಮುಂಡೆ ಜೊತೆಗೆ ಸೇರ್ಕೊಂಡು ಇಂಥ ಮೋಸ ಮಾಡ್ತಾ ಇದ್ದೀರಾ ಅಂತೇಳಿ ಫೋನ್ನಾಗೆಲ್ಲ ಹಾಕಿ ಅವಳು ಮಾತಾಡ್ತಾ ಇರೋದನ್ನೆಲ್ಲ ತೋರಿಸ್ಬೇಕು. ಅವಳು ಮಾತಾಡ್ತಾ ಇರೋದೆಲ್ಲ ತೋರಿಸಿ ಅವ್ರಿಗೆ ಹೇಳ್ಬೇಕು, ಅವಾಗ ಗೊತ್ತಾಗುತ್ತೆ. ಇವ್ರಿಗೆ ಹೆಂಗೆ ಗೊತ್ತಾಯ್ತು ಅಂತೇಳಿ ಇವಾಗ ಗೊತ್ತಾಯ್ತಿ. ಏ ನಾವು ಹಂಗೆ ಮಾಡಲ್ಲ, ಅದು ಸುಳ್ಳು, ಯಾರೋ ಹೇಳ್ಕೊಟ್ಟವ್ರೆ ಹಂಗೆ ಹಿಂಗೆ ಅಂತೇಳಿ ಇಲ್ಲಿ ಸುಳ್ಳು ಹೇಳಕ್ಕೆ ಬರ್ತಾರೆ. ಥೂ, ಇನ್ನೆಂಥ ಜನಗಳಪ್ಪ. ಅಷ್ಟೇ, ಅವ್ರ ಹತ್ರ ನಾವು ಜಾಸ್ತಿ ಮಾತಾಡೋ ಅಂಥ ಅವಶ್ಯಕತೆ ಏನಿಲ್ಲ. ನೀವು ಅವ್ರ ಜೊತೆ ಸೇರ್ಕೊಂಡು ಇಂಥ ಮೋಸ ಮಾಡ್ತಾಯಿದ್ದೀರಾ, ನೀವು ಮೋಸಗಾರರು. ಈಗ ಸುಮ್ಮನೆ ಯಾಕೆ, ನಾವಿನ್ನೂ ಕೊಡಲ್ಲಪ್ಪ, ನಾವು ಕೊಡಲ್ಲ, ನಾವು ಇನ್ನು ಮದುವೆ ಮಾಡಲ್ಲ, ನಮ್ಮ ಮನೆಗೆ ಬೇಡ ಅಂತ ಹೇಳ್ತು ನಮ್ಮಯ್ಯಪ್ಪ, ನಮ್ಮ ಮನೆಗೆ ನಮ್ಮ ತಮ್ಮ ಬೇಡ ಅಂದ ಅಂತೇಳಿ ಹೇಳೋದು. ಅವ್ರ ತಗೇನು ನಾವೆಲ್ಲನ ನಮ್ಮ ಬಗ್ಗೆ ಹೇಳ್ಬೇಕು ಅಂಬೋದೇನಿಲ್ಲ. ಅವ್ರೇನು ನಮಗೇನು ಇನ್ಲಾರಲ್ಲ ಮುನ್ಲಾರಲ್ಲ ಏನೂ ಅಲ್ಲ, ನಮ್ಮ ರಿಲೇಟಿವ್ಸೂ ಅಲ್ಲ ಅವರು. ಅಷ್ಟೇ ಹಂಗೆ ಹೇಳ್ರಿ. ನೋಡಮ್ಮ, ಒಂದಿಟ್ಟು ಚೆನ್ನಾಗಿದ್ದಾರೆ ಅಂದರೆ ಏನಾದರೂ ಮಾಡ್ತಿರ್ತಾರೆ ಕಣಮ್ಮ. ಥೂ, ಇನ್ನೆಂಥ ಜನನ ಏನ ಏ ಹೇಳು. ಈ ಜನ ಒಳ್ಳೆಯವರಲ್ಲ, ಜನ ಸರಿ ಇಲ್ಲ. ಏನೋ ಒಂದಿಟ್ಟು ಚೆನ್ನಾಗಿದ್ದಾರೆ ಅಂದರೆ ಬರೀ ಕೇಣಿ ಕಿತಾಪತಿ ಮಾಡೋಕೆ ಬತ್ತಿರ್ತಾರೆ. ಏನೋ ಬಿಡತ್ತ, ಇವಾಗ ಏನೋ ಆಗೋದು ಆಗ್ಬಿಟ್ಟೈತಿ ಅಂತೇಳಿ ಒಂದಿಟ್ಟು ಯೋಚನೆ ಮಾಡಲ್ವಲ್ಲ. ಅಯ್ಯೋ, ನಮ್ಮೂರಾಗಂತೂ ಗೊಂಬೆಲಮ್ಮನ ಮಗಳ ಮೇಲೆ ಕೊಡಲಿಲ್ಲ ಅಂತೇಳಿ ಭಾಳ ಜನ ಸಿಟ್ಟಿಕ್ಕೊಂಡವ್ರೆ. ಅಳಗೋಗ್ಲೇಳು ಹಿಂಗೆ ಹಿಂಗೆ ಅಂತ. ಅಯ್ಯೋ, ಬೇರೆಯವ್ರು ಯಾರು ಬೇಡಮ್ಮ. ಇವರ ತಂಗಿ ರೀತಾನೆ ಸಾಕು ನೋಡು. ಅವಳೇ ಏನೆಲ್ಲ ಕಿತಾಪತಿ ಮಾಡ್ಯವಳೆ. ಆ ದುಡ್ಡು ಕೊಟ್ಟವ್ರೆ, ಇವಾಗ 25,000 ಕೊಡಬೇಕಲ್ಲ ಕಂಟಿಗೆ, ಕೊಟ್ಟವ್ರೆಲ್ಲನ. ಅದಕ್ಕೆ ಕೊಡ್ತೀನಿ ಅಂತ ಹೇಳಿ ಕಳಿಸಿದ್ಲೆ ಅಂತ ಕೊಡ್ಬೋದು ಇವತ್ತು ಸಾಮಾನ್ಯ. ಆ ದುಡ್ಡ ಕೊಡ್ಬೋದು, ಕೊಡಿಸ್ತೀನಿ. ಕೊಡಿಸ್ತೀನಿ, ಬಿಡಲ್ಲ. 25,000 ದುಡ್ಡು ಪಾಪ ಅವ್ನು ಹುಡ್ಗಂಗೆ ಎಷ್ಟೆಲ್ಲ ಇದನ್ನು ಮಾಡ್ಯಾರು, ಮನೆ ತಗೊಂಡಾಗಿಂದ ಎಷ್ಟು ಕೆಣಿಕೆ ತಪತಿ ಮಾಡ್ಯಾರ, ಏಳು ದುಡ್ಡಿಕ್ಕೆ ಅವ್ನು ಗೊತ್ತೆ. ಅದಕ್ಕೆ ಇವಾಗ ಯಾವಾಗ ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂದಿದ್ದಕ್ಕೆ ಕೊಡ್ತೀವಿ ಅಂತ ಒಪ್ಕೊಂಡವ್ರು ದುಡ್ಡು. ಇವತ್ತು ಕೊಡ್ಬೋದು ಸಾಮಾನ್ಯ, ಇವತ್ತು ಕೊಟ್ಟಿದ್ವಿ, ಕೊಡಬೇಕು ಆಯಿತು ಅಂತೇಳಿ ಇವತ್ತು ಟೈಮ್ ಕೊಟ್ಟಿದ್ದು. ಭಾನುವಾರ ಆಗಿತ್ತು ಪಂಚಾಯ್ತಿ, ಬಂದು ನನ್ನ ಭಾನುವಾರ ಕೊಡಬೇಕು ಅಂತೇಳಿ ಹೇಳಿದ್ರು. ಎಂಥ ಜನನೋ ಏನೋ, ಅಯ್ಯೋ ನೆನೆಸ್ಕೊಂಡ್ರೆ ಇಂಥ ಜನನೂ ಇರ್ತಾರ ಅಂತ ಅನಿಸುತ್ತೆ. ಅಯ್ಯಪ್ಪ ದೇವ್ರೆ. ನಾವು ಅಯ್ಯೋ ಡಾಕ್ಟ್ರೆಲ್ಲ ಬಿಡು ಅಂತೇಳಿ ನಾವು ನಂಬಿದ್ದೀವಿ, ಆದರೆ ಯಾವತ್ತೂ ನಂಬಾರ್ದು ಹೇಳಿ, ಯಾರನ್ನೂ ನಂಬಾರ್ದು. ಅಯ್ಯಪ್ಪ, ಇವಾಗಿನ ಕಾಲದಾಗೆ ತಳ್ಕೊ ಬಳಕು ಅಂಥದಕ್ಕೆಲ್ಲ ನಂಬಲೇಬಾರ್ದು. ಅದೆಲ್ಲ ನಂಬ್ಕೊಂಡು ಹೋದರೆ ಅಷ್ಟೇ. ನಾವು ಬಿಡು ಡಾಕ್ಟ್ರೆಲ್ಲ ನಮ್ಗೆ ಅಡ್ಜಸ್ಟ್ ಆಗ್ತಾರೆ ಅತ್ಲಾಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಡವರೇ ಆದರೂ ಪರವಾಗಿಲ್ಲಪ್ಪ, ಬಡವ್ರನ್ನೇ ಮದುವೆ ಆಗಬೇಕು ಹೊರತು ಕೆಲಸ ಅಂತೇಳಿ ಹುಡ್ಕೊಂಡು ಹೋಗ್ಬಾರ್ದು. ಏನು ನಮ್ಮ ಕೆಲಸ ಇರುತ್ತೆ, ನಿಮ್ಮದೇ ಮಾಡ್ಕೊಂಡು ಉಣ್ಬೋದು. ನಿಮ್ಮದೇ ಇರ್ಬೋದು. ಯಾರನ್ನಾದ್ರೂ ಒಳ್ಳೆಯವ್ರು ನೋಡಿ ವಿಚಾರಿಸಿ ಆಮೇಲೆ ಇದು ಮಾಡ್ಬೇಕಣಮ್ಮ. ಸುಮ್ಮನಿರು ಒಂದು ಸ್ವಲ್ಪ ದಿನ, ಯಾತ ಮದುವೆ ಬಗ್ಗೆ ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ನಾನು ಹೇಳ್ದೆ, ನೀನೇ ಆತ್ರ ಬಿದ್ದಿದ್ದು. ಅವರು ಸಡನ್ನಾಗಿ ಬಂದ್ರು, ನನಗೂ ಅಲ್ಗೂ ಅನುಮಾನ ಬಂತು. ಯಾರು ಹೇಳಿದ್ರು ಈಗ ಯಾರಾದ್ರೂ ಗೊತ್ತಿದ್ರೆ ಇಂಥವ್ರು ಬರ್ತಾರೆ ಅಂತ ಹೇಳೋರು. ಯಾರು ಗೊತ್ತಿಲ್ದಲೆ ಅವ್ರು ಹೆಂಗೆ ಸಡನ್ನಾಗಿ ಅದು ಹೆಂಗೆ ಬರೋಕ್ಕೆ ಸಾಧ್ಯ ಅಂತ ನನಗೂ ಅದೇ ಅನುಮಾನ. ಹೆಂಗೆ ಬಂದರು, ಹೆಂಗೆ ಬಂದರು, ಯಾರು ಹೇಳಿದ್ರು, ಹೆಂಗೆ ಗೊತ್ತಾಯಿತು ಅಂತ ನನಗೆ ಹಂಗೆ ಅನ್ಸೋದು. ಅದೇ ಮತ್ತೆ ನನಗೂ ನಾನು ಬಂದೇಟ್ಕೆ ಕೇಳಿದ್ನಲ್ಲಮ್ಮ. ನೀವು ಬರಲಿ ಬಿಡು, ಬಂದಮೇಲೆ ಮಾತಾಡೋಣ. ನೀವು ಮದುವೆ ಕ್ಯಾನ್ಸಲ್ ಅಂತ ಹೇಳಿ ಹೇಳಿದಿರಲ್ಲ, ಅವ್ರಿಗೆ ತಿಳಿಸಿದ್ರಲ್ಲ, ನಾವು ಕೊಡಲ್ಲ ಏನು ಕೊಡಲ್ಲ ಅಂತೇಳಿ ಹೇಳಿದಿರಲ್ಲ. ಸರಿ ನೋಡೋಣ, ನಿನ್ನೇನಾಗುತ್ತೆ ಅಂತೇಳಿ ನೋಡೋಣ. ಅದೆಲ್ಲ ಏನು ಮಾತಾಡ್ತಾರೆ ಅಂತ ಬರಲಿ. ಬಂದಾಗ ಅವ್ರು ಏನು ಹೇಳ್ತಾರೆ, ಅದೇ ಒಟ್ಟು ಸುಳ್ಳು ಹೇಳ್ತಾರೆ, ಕೇಳಿಸ್ಕೊಂಬನ. ಕೇಳಿಸ್ಕೊಳಾಗ ಅವಾಗ ಅದನ್ನೆಲ್ಲ ಹಾಕಿ ತೋರ್ಸಿದ್ ಗೊತ್ತಾಗುತ್ತೆ. ಅವ್ರು ಮಾತಾಡೋದ್ರ ರೆಕಾರ್ಡ್ ಆಗೈತಲ್ಲ. ಸ್ವಲ್ಪ ಸ್ವಲ್ಪ ಕೇಳಿಸುತ್ತೆ ಅಮ್ಮ ಮಾತಾಡಿರೋದು. ಅದು ಲೌಡ್ ಸ್ಪೀಕರ್ ಇಟ್ಕೊಂಡು, ಮೆಲ್ಲಗೆ ಲೌಡ್ ಸ್ಪೀಕರ್ ಇಟ್ಕೊಂಡು ಮಾತಾಡಿದಾಳೆ. ಯಾರು ಇಲ್ಲ ಅಂತೇಳಿ. ಇವಾಗ ಗೊತ್ತಾಯ್ತು ಅವಳ ಬಂಡವಾಳ ಏನು ಅಂತ. ಹೇಳ್ ಕಳಿಸ್ತಾಳೆ, ನಾವು ಮಾತಾಡಿಲ್ಲ, ನಮ್ಗೆ ಅವ್ರಿಗೂ ಪರಿಚಯ ಇಲ್ಲ ಅಂತ ಹೇಳ್ರಿ ಅಂತೇಳಿ ಹೇಳ್ ಕಳಿಸ್ತಾಳೆ. ಅವ್ರು ಬಂದಿಲ್ಲಿ ಮಾತಾಡ್ತಾರೆ, ಮಾತಾಡಲಿ. ಮಾತಾಡಿದಾಗ ಇರೋದು. ಆಮೇಲೆ ಮಾತಾಡೋದು. ಸುಮ್ಮನೆ ಇವಾಗ ಯಾಕೆ ಏನು ಮಾತಾಡಿ ಏನಾಗಬೇಕಾಯ್ತೆ, ಬಂದಮೇಲೆ ಮಾತಾಡೋಣ. ಮದುವೆ ಕ್ಯಾನ್ಸಲ್ ನಾವು ಕೊಡಲ್ಲ ಅಂತೇಳಿ ಹೇಳೈತಲ್ಲ, ಅಷ್ಟೇ ಸಾಕಿನ್ ನೋಡೋಣ ಮುಂದ್ಲದ ಆಮೇಲೆ ಏನಾಗುತ್ತೆ ಅಂತೇಳಿ. ಅಯ್ಯೋ, ಇವಾಗಿನ ಜನ ಯಾರನ್ನೂ ನಂಬಕ್ಕೆ ಹೋಗ್ಬಾರ್ದು. ತಳಕು ಬೆಳಕು ಈ ಥರದ್ದೆಲ್ಲ ಮೇಲ್ನೋಟಕ್ಕೆಲ್ಲ ಬೆರಗಾಗ್ಲೇಬಾರ್ದು. ಅಲ್ಲ ನೋಡು ಬಿಡು, ಒಳ್ಳೆಯವರು, ಚೆನ್ನಾಗಿ ಮಾತಾಡಿರು, ಚೆನ್ನಾಗಿ ಮಾತಾಡ್ಸೋರು ಅಂತೇಳಿ ನಂಬಿ ಅವ್ರಿಗೆಲ್ಲ ನಾ ಇವತ್ತು ಗಂಬರ ಮಗಳನ್ನ ಕೊಟ್ಟಿದ್ರೆ ಏನು ಪಾಡು. ನೋಡಂತ ಇಂಥ ಜನ ಎಂತ ಹೆಂಗೆಲ್ಲ ಪಿತೂರಿ ಮಾಡ್ತಾರೆ ಅಂತ ಹೇಳಿ. ಆಮೇಲೆ ಆದ್ಮೇಲೆ ಹೇಳಿದ್ರೆ ಏನು ಮಾಡೋಕ್ಕಾಗಲ್ಲ. ಆಮೇಲೆ ಏನು ಮಾಡೋಕ್ಕಾಗಲ್ಲ ಅಂತೇಳಿ ಹೆಂಗೆ ಹೇಳ್ತಾ ಇದ್ದಾರೆ ಅಂತ ಇಂಥ ಜನಗಳಪ್ಪ. ಯಪ್ಪ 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 ಯಪ್ಪ, ಥೂ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.